ಶ್ರೀನಿವಾಸ. ಇದು ಸ್ತುತಿಮಣಿಮಾಲಿಕೆ ಅಂತ ಹೇಳಿ ಹರಪನಹಳ್ಳಿ ಭೀಮವ್ವನವ್ರು ಮಾಡಿದಂತ ಸ್ತುತಿ ಇದು. ಓಕೆ, ಈಗ ಶುರು ಮಾಡ್ತೇನೆ.
ಕರಿಮುಖದ ಗಣಪತಿಯ ಚರಣಕ್ಕೆ ಎರಗಿ ಶಾರದೆಗೆ ಸೆರಗೊಡ್ಡಿ ವರವನು ವರವ ಬೇಡಿ ಕೊಂಬೆ ಸ್ಥಿರವಾದ ಬಕುತಿ ಕೊಡು ಎಂದು ವಾಯು ಬ್ರಹ್ಮ ಭಾರತಿಗೆ ಬಾಳ ಬೇಡಿ ಕೊಂಡ್ವೇದ ವ್ಯಾಸರಿಗೆ ನಮೋ ಎಂಬೆ ನಮೋ ಎಂದು ನಾರದರ ಪಾದ ಪದ್ಮಗಳಿಗೆರಗುವೆ. ಅತ್ರಿ ಅಂಗೀರಸ ವಸಿಷ್ಠ ಗೌತಮ ವಿಶ್ವಾಮಿತ್ರ ಮಾರ್ಕಾಂಡ ಚವನಾರು ಚವನ ಭಾರದ್ವಾಜ ಸುಖ ಬಕಲಾಲಭ್ಯರಿಗೆ ನಮಿಸುವೆ. ಮಾಂಡವ್ಯ ಸೌಭರಿ ಶಾಂಡಿಲ್ಯ ಗಾಲವರು ಪಂಡಿತ ವಾಲ್ಮೀಕ ಕೌಂಡಿನ್ಯ ಕೌಂಡಿನ್ಯ ಅಗಸ್ತ್ಯ ಮುನಿ ಮರೀಚರಿಗೆ ನಾನು ನಮೋ ಎಂಬೆ. ಶೇಷಗಿರಿ ವಾಸ ಕಾಶನಳೆಯನೆ ವೆಂಕಟೇಶ ನೀ ನಮ್ಮ ಮನಿ ದೈವ ಮನಿ ದೈವ ಸಲಯನ್ನ ಪದ್ಮಾವತೀಶ ಪರಮಾತ್ಮ. ಮಂಗಳಾಂಗನೆ ನೀನು ಮಂಗಳ ಮಹಿಮನೆ ಮಂಗಳ ದೇವಿ ರಮಣಾನೆ ರಮಣನೇ ನೀ ನಮಗೆ ಜಯ ಮಂಗಳವ ಕೊಟ್ಟು ಸಲಹಯ್ಯ. ವಾಸುದೇವನೆ ನೀನು ವಾಸುಕಿ ಶಯನನೆ ವಾಸವಿಯ ರಥವ ನಡೆಸಿದಂತ ಶ್ರೀನಿವಾಸನೆ ನೀ ನಮಗೆ ದಯ ಮಾಡು. ಎನ್ನಲ್ಲಿ ನೀನಿದ್ದು ನಿನ್ನ ಗುಣಭವ ರೂಪವನ್ನು ತಿಳಿಸದಲೇ ಇರುವರೇ ನೀನು ಪ್ರಸನ್ನನಾಗೆನಗೆ ದಯ ಮಾಡು. ಕಾಲ ಕಾಲಕ್ಕೂ ನಿನ್ನ ನಾಮವನ್ನು ನಾಲಿಗೆ ಮೇಲಿಟ್ಟು ನಿನ್ನ ನೆನೆವಂತೆ ನೆನೆವಂತೆ ಮಾಡಯ್ಯ ಆನಂದ ವರದ ನಿರೋಧ. ಕಾಮ ಕ್ರೋಧ ಮದ ಮತ್ಸರ ಲೋಭಗಳು ಮೋಹ ಮಡುವಿನಲ್ಲಿ ಮುಣಗಿದೆ ಮುಣಗಿದನು ಎನ್ನ ಕೈ ನೀನೆ ಪಿಡಿದೆತ್ತಿ ಕರೆದೊಯ್ಯೋ.
ಐದು
ಮಂದೆನ್ನಲ್ಲಿ ಐದರೆ ಮಾರಾಯ ಬೈದರು ಬಿಡರು ಎನ್ನೀಗ ಎನ್ನೀಗ ಕಟ್ಟಿಕೊಂಡೊಯ್ದು ಹಾಕುವರು ಯಮನಲ್ಲಿ. ಆರು ಮಂದರಿಗಳು ಕ್ರೂರ ಶತ್ರುಗಳುಂಟು ಘೋರ ಬಡಿಸುವರು ಅನುಗಾಲ ಅನುಗಾಲ ದುರ್ವಿಷಯ ತಾವೆನೆಗೆ ಕಲಿಸಿ ದಣಿಸೋರು. 10 ಮಂದಿ ಎನ್ನ ಸುತ್ತಮುತ್ತಿರುವರು ಕತ್ತಲು ಕೂಪ ಭವದೋಳು ಭವದೊಳಗೆ ಬಳಲುವೆನು ಚಿತ್ತಕ್ಕೆ ತಂದು ದಯಮಾಡು.
ಸಂಚಿತ
ಗಾಮಿಗಳ ಮುಂಚೆ ದಯಿಸಿ ಪ್ರಪಂಚವನ್ನೇ ಬಿಡಿಸೋ ಪರಮಾತ್ಮ ಪರಮಾತ್ಮ ನೀಯನ್ನ ವಂಚನಿಲ್ಲದಲೇ ಸಲಹಯ್ಯ. ಜ್ಞಾನ ಭಕ್ತಿ ಗಾನ ವೈರಾಗ್ಯ ಭಾಗ್ಯಗಳು ಜಾನಕಿ ರಮಣ ಜಗದೀಶ ಜಗದೀಶ ಜನಕನ ಜಾಮಾತ ನೀನೇ ಸಲಹಯ್ಯ. ದ್ವಾಸುಪರ್ಣನಂತೆ ಈ ಶರೀರದೊಳಿದ್ದು ಏಸೇಸು ಜನ್ಮ ಕಗಲಾದೆ ಅಗಲದಂತಿದ್ದು ಉದಾಸನವ ಮಾಡೋದೊಳಿತಲ್ಲ. ಇಂದು ಕುಲಜಾತ ನಿನ್ನೊಂದಿಕೊಂಡಿದ್ದು ಎಂದೆಂದಿಗೂ ಬಿಡದೆ ಗೆಳೆತನ ಗೆಳೆತನವಿದ್ದಲ್ಲೇ ಸಂದೇಹವ್ಯಾಕೆ ಸಲಹಾಲು. ಮುಕ್ತಿದಾಯಕ ನಿನ್ನ ಭಕ್ತರೇಸು ಮಂದಿ ಹೊತ್ತಾಯಿಸುತ್ತರೇನವರೆಲ್ಲ ಅವರು ನಾ ಹುಟ್ಟಿದನ ಮತ್ತೆ ಮಲತಾಯಿ ಉದರಾದಿ. ಶ್ರೀಶನೇಕೆ ನಿನ್ನ ದಾಸರಂಗಳದಲ್ಲಿ ಬೀಸಿ ಬೀಸಾಕೋ ಎನ್ನಾನು ಎನ್ನ ಹರಿದಾಸರ ದಾಸತ್ವ ಎನಗೆ ತೊಡಿಸಯ್ಯ. ಅಂಬರೀಶ್ವರದ ನಿನ್ನ ಹಂಬಲೆನಗಿರಲಯ್ಯ ಬಿಂಬ ಮೂರ್ತಿಯೇ ಬಿಡದನ್ನ ಬಿಡದ ನಿನ್ನೂರಲ್ಲಿ ಇಂಬು ಕೊಟ್ಟೆನ್ನಾಲಿರಿಸಯ್ಯ. ಕಡೆದು ಹೊಡೆದು ಬೈದು ಬಂದು ಕಾಲಿಂದೊದ್ದ ಪಿಡಿಯದೆ ಅವರ ಅಪರಾಧ ಅಪರಾಧವೆಣಿಸದಲೆ ನಡೆದರೆ ನಿನ್ನ ಪುರಕ್ಕಾಗಿ. ಪುಟ್ಟ ಪ್ರಹ್ಲಾದ ಧ್ರುವ ಕೊಟ್ಟರೆಷ್ಟು ಭಾಗ್ಯ ಕಷ್ಟಕ್ಕೆ ಬಂದು ಒದಗೀದಿ ಒದಗಿ ಬಂದವರ ಪತ್ತು ಬಂದಾದ ಬಿಡಿಸೀದಿ. ತನ್ನ ಮಗನ ಕರಿಯೆಯನ್ನ ಕರೆದಾನೆಂದು ಕಳಿಸೀದಿ.
ನಿನ್ನ ದೂತರನ್ನು
ಕಳಿಸಿದ ಜಾಮಳಗೆ ಮನ್ನಿಸಿ ಕೊಟ್ಟೋ ನಿನ ಲೋಕ. ತಿರಕ ತಂದವಲಕ್ಕೆ ಕರಕರನೆ ನೀ ಮುಕ್ಕಿ ದೊರೆತನವ ಕೊಟ್ಟೋ ದಾರಿದ್ರ ದಾರಿದ್ರ ಕಳೆದದ್ದು ಅರಿಕಿಲ್ಲವೇನೋ ಜಗಕ್ಕೆಲ್ಲ. ನಿಲ್ಲಬೇಕೆಂದಿಟ್ಟ ಕಲ್ಲು ಕೊಟ್ಟವಗೆ ಕೈ ಕಲ್ಲವನೆ ಕೊಟ್ಟೋ ಕರುಣಾಳು ಕರುಣಾಳು ಬುಕ್ಕಿಟ್ಟು ಮಲ್ಲಿಗೆಯ ಮಾಲೆ ಗೊಲುತೀಯೋ. ಕರೆದು ಕಂಸಗೆ ಕೊಟ್ಟು ಕೊಲಿಸ ಬಂದ ಅಕ್ರೂರ ನದಿಯಲ್ಲ ನಿನ್ನ ನಿಜ ರೂಪ ನಿಜ ರೂಪ ತೋರಿದ್ದು ಇದು ಏನು ನಿನ್ನ ಮಹಿಮೆಯ. ಗಂಧಕ್ಕೆ ಒಲಿದು ಕುಬ್ಜಿ ಡೊಂಕ ನೀತಿದ್ದಿ ಸುಂದರಿಯ ಮಾಡಿ ಸುಗುಣಾನೆ ಸುಗುಣನೇ ನೀನಾಕೆ ಅಂಗ ಸಂಗ್ಯಾಕೆ ಬಯಸೀದಿ. ಕಲ್ಲಾದ ಹಲ್ಲನ್ನ ಕಡು ಚೆಲ್ವೆಯನ್ನ ಮಾಡಿ ಎಲ್ಲಿ ಮಲಗಿದ್ದ ಮುಚುಕುಂದ ಮುಚುಕುಂದನ ಗುಹ್ಯದಲ್ಲೇ ಕೈವಲ್ಯ ಕೊಡವೋಲಿ. ಮಗ್ಗವನು ಆಕೆ ಮಾರು ಬಟ್ಟೆ ನೇದಿಲ್ಲ ರೊಕ್ಕವನ್ನು ಕೊಟ್ಟು ತರಲಿಲ್ಲ ತರಲಿಲ್ಲ ದ್ರೌಪದಿಯ ಲೆಕ್ಕಿಲ್ಲ ದೋಸ್ತ್ರ ಉಡಿಸೀದಿ. ಸಂಗ್ರಮದಿ ಬಂದಂತ ಸರ್ಪಬಾಣವ ನೋಡಿ ಉಂಗುಷ್ಟದಿಂದ ರಥವನ್ನೆಲ ಕೊತ್ತಿದ ಧನಂಜಯನ ಪ್ರಾಣ ಉಳುಹೀದಿ.
ತಂಬೂರಿ ವೀಣ
ತಂಬೂರಿ ವೀಣ ಗಾಯನದಲ್ಲ ಕ್ಷಣ ಬಿಡದಂತ ಸಂಭ್ರಮದಿಂದ ಪಾಡುತ್ತ ಪಾಡಿಕೊಂಡಾಡಿ ನಾರಂದರಾನಂದ ಪಡೆದಾರು. ತರಳ ರೂಪದಿ ಕಾಲಿ ಹೊರಳ ಕಟ್ಟಿಸಿಕೊಂಡೆಳೆದುಕೊಂಡೋಗಿ ವಿಮಳಾರ್ಜುನರ ಕಿತ್ತಿ ಕಳುಹಿದೆಯೋ ನಿನ್ನ ಪುರಕ್ಕಾಗಿ. ಆನೇನು ಕೊಡುವನೋ ನಾನೇನು ಬಿಡುವೆನೋ ನೀನೇನು ಕರುಣಾ ನಿಧಿಯಲ್ಲೇ ನಿಧಿಯಲ್ಲವೇ ಭಕ್ತ ನೀನೆಂದು ನಿನ್ನ ಹೊಗಳುವೆ. ಅಡಿಗೆ ಮಾಡುವನ ಕೈ ಹಿಡದ ಹುಟ್ಟಿನಂತೆ ನಡೆಯದು ನಮ್ಮ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಮೂರ್ಲೋಕದೊಡೆಯ ನೀ ಕರ್ತೃ ಜಗಕ್ಕೆಲ್ಲ. ಆದಿ ಪುರುಷನ ನೀನಾದಿ ಕಾಲದಿ ಪೂರ್ವ ವೇದ ವೇದಾಂತ ಯದುನಾಥ ಯದುನಾಥ ಎನ್ನ ಯಮ ಬಾಧೆ ಬಿಡಿಸುವುದಕ್ಕೆ ನೀ ಬಾಧ್ಯ. ಆರೆ ನೀನೊಬ್ಬ ನಿನಗಾರ್ಯರಿನ್ನುಂಟೇನೋ ಆರಾರು ನಿನ್ನ ಅರಿಯರು ಅರಿಯರು ಜಗನ್ನಾಥ ದಾರ ಸುತದಾರ ರೂಪಾದಿ. ಅಣುರೊಳಗೆ ನೀನು ಪರಮಾಣುವಿನೊಳಗು ನೀನು ಘನವಾದ ರೂಪ ಗಗನಕ್ಕೆ ಗಗನಕ್ಕೆ ಬೆಳೆದದ್ದು ಬಲಿಬಲ್ಲ ನಿನ್ನ ಮಹಿಮೆಯ. ಘಟದ ಒಳಗಿದ್ದೆ ವಟ ಬೀಜದೊಳ್ ನೀನಿದ್ದು ಪಟತಂತಿಯೊಳಗೆ ನೀ ವ್ಯಾಪ್ತ ನೀ ವ್ಯಾಪ್ತ ಕಂಬದ ಜಠರದೊಳಗಿದ್ಯೋ ಜಗದೀಶ. ಲೋಕ ಪಾವನ ಗಂಗೆ ನಖದಿಂದ ಉದಿಸಲು ನಾಲ್ಕು ಮುಖ ಬ್ರಹ್ಮ ನಾಭಿಂದ ನಾಭಿಂದ 14 ಲೋಕ ಸಾಕುವೋ ಸರ್ವೇಶ. ಅಂತರಾತ್ಮಕ ನಿನ್ನ ಅನಂತ ಮಹಿಮೆಯಂತೆಂತವರು ನೋಡಿ ತಿಳಿಯಾರು. ತಿಳಿಯರು ನಿನ್ನ ನಮ್ಮಂತ ಮೂಡರಿಗೆ ವಶವೇನು. ಮೂರು ಕಣ್ಣಲ್ಲಿ ರುದ್ರ ನೋಡಿ ನಿನ್ನ ತಿಳಿಯದೆ ಹೋಗಿ ಶರದಿಯಲಿ ತಪವಿದ್ದು ತಪವಿದ್ದು ಪಡೆದನು ತಾನು ಪರ್ಯಂಕ ಪದವಿಯ.
ಸಾಸಿರ
ಸಾಸಿರ ಮುಖದಿಂದ ಶೇಷ ತಿಳಿಯದ ಹೋಗಿ ಪಾತಾಳಕ್ಕೋಗಿ ನಿನಪಾದ ನಿನಪಾದ ಪದ್ಮದ ರೇಖೆಗಳೆಣಿಸುತ್ತಿರುವೋನು. ಒಂದೆರಡು ಕಣ್ಣು ಸಾಲದು ಎಂದು ಇಂದ್ರ ಮೈ ತುಂಬ ನೇತ್ರಗಳ ಪಡೆದಾನು. ಪಡೆದು ಸ್ವರ್ಗದಲ್ಲಿ ಉಪೇಂದ್ರ ನಿನ್ನ ನೋಡುತ್ತಿರುವೋನು. ಎಂಟು ಕಣ್ಣಲ್ಲಿ ಬ್ರಹ್ಮ ನೋಡಿ ನಿನ್ನ ತಿಳಿಯದೆ ಕಂಠ ಎದೆಯಲ್ಲೇ ಕೌಸ್ತುಭ ಕೌಸ್ತುಭವಾಗಿ ವೈಕುಂಠಪತಿ ನಿನ್ನ ಒಲಿಸುವ. ಪ್ರಳಯ ಕಾಲದಿ ಜನರ ಸುಳುವಿಲ್ಲದಲಿ ಕಿರಿ ಬೆರಳನ ಕಗುಣಗಳೆಣಿಸುತ್ತ ಎಣಿಸುತ್ತಲೇ ಮಹಾಲಕ್ಷ್ಮಿ ತಿಳಿಯದೆ ನಿನ್ನ ಗುಣಗಾಳ. ಅನಂತಾಸನ ಶ್ವೇತ ದ್ವೀಪ ಭೂ ವೈಕುಂಠ ಮೂರು ಸ್ಥಾನದಲ್ಲಿ ಮುರವೈರಿ ಮುರವೈರಿ ನಿನ್ನ ಸೇವೆ ಮಾಡಿ ಮಹಾಲಕ್ಷ್ಮಿ ದಣಿಯಾದೆ. ಶ್ರೀಭಾಗ ಭೂಭಾಗ ದುರ್ಗ ಭಾಗದಲ್ಲಿ ಶ್ರೀ ಭೂದೇವಿ ನಿನ್ನ ಸರ್ವಾಂಗ ಸರ್ವಾಂಗದಲ್ಲಿ ಕೊಟ್ಟಾಲಿಂಗ ನಿಂದೆ ಒಲಿಸೋಳು. ಎಲ್ಲ ಪದಾರ್ಥದೊಳಗಲ್ಲಲ್ಲೇ ತಾನಿದ್ದು ಮಲ್ಲರಂತಕನ ಮನೆ ಸೇವೆ ಮನೆಯ ಸೇವಕಳಂತೆ ಗಲ್ಲು ಬಿಲ್ಲೆಂದೋಡಾಡೂತ ಸಿರಿದೇವಿ ನಿನ್ನ ಪಟ್ಟಣದಲ್ಲಿ ಭಕ್ತಿ ವಿರಜ ನದಿಯಾಗಿ ಹರಿದಾಳು ಹರಿದಳು ಛತ್ರ ಚಾಮರವು ತಾನಾಗಲ್ಲಿರುವೋಳು. ಜೋಲಿ ಮಂಚಗಳಾಗಿ ಶಾಲು ಶಕಲ ತಾಗಿ ಲೋಡು ತಲೆಗಿಂಬು ತಾನಾಗಿ ತಾನಾಗಿ ಸಿರಿ ನಿಂತು ಕಾಲ ಸೇವೆಯಲ್ಲಿ ಕಮಲಾಕ್ಷಿ.
ರತ್ನ ವೈಜಯಂತಿ
ಮುತ್ತು ಮಾಣಿಕ್ಯ ಧ್ವಜ್ರ ವತ್ಸ ಶ್ರೀ ತುಳಸಿ ಕಮಲಾವು ಕಮಲ ಮಾಲ್ಯಾಗಿ ಶ್ರೀ ವತ್ಸದಲ್ಲಿ ನಲಿಯುತ್ತಿರುವೋಳು. ದೇಶ ಕಾಲತ ಸಮಳು ಗುಣಕ ಸಮಳು ನಿಜ ದಾಸಿಯಂತಿದ್ದು ನಿನ ಸೇವೆ ನಿನ ಸೇವೆ ಮಾಡಿ ಉಲ್ಲಾಸದಲ್ಲಿ ನೋಡುತ್ತಿರುವೋಳು. ಲಕ್ಷ್ಮಿ ಎರಡಕ್ಷ ಸಾಲದಲ್ಲಿ ಸಾಕ್ಷಾತ್ ಮೂರು ರೂಪಾಗಿ ತಾನಿದ್ದು
ಮೂರು ರೂಪಾಗಿ ನಿಂತು ಆರಕ್ಷರದಲ್ಲಿ ನೋಡುತ್ತಿರುವೋಳು. ಎಷ್ಟು ನೋಡಿದರೂ ಮನ ತೃಪ್ತಿಯಾಗದಲೆ
ನಿನ್ನ ವಕ್ಷ ಸ್ಥಳದಲ್ಲೇ ತಾ ಹೊಂದಿಕೊಂಡಿದ್ದು ನಿತ್ಯ ಸುಖ ಪೂರ್ಣಾಳೆನಿಸೋಳು. ಸಾಲೋಕ್ಯ ಸಾರೂಪ್ಯ ನಿನ್ನ ಸಾಮೀಪದಲ್ಲಿ ಸಾಯುಜ್ಯ ಪದವಿ ಪಡೆದಂತ ಪಡೆದಂತ ಮುಕ್ತರ ಸಾಧನೆಗಳೆಷ್ಟು ತಿಳಿಯದು. ತಲೆಯೂರಿ ತಪವಿದ್ದು ತರೆಗೆಲೆಗಳ ಮೆದ್ದು ಹರಿ ನಿನ್ನ ಧ್ಯಾನದೊಳಗಿದ್ದು ಒಳಗಿದ್ದವರ ಹೃದಯದೊಳು ಮಿಂಚಿನಂತೆ ಹೊಳೆಯೋ. ನಿತ್ಯ ಮುಕ್ತನೆ ನಿನ್ನ ಮುಕ್ತ ಸ್ಥಾನದಲ್ಲಿ ಶಮಿ ಪತ್ರದಂದಿಷ್ಟು ಸ್ಥಳವನು ಸ್ಥಳವ ಕೊಟ್ಟರೆ ಸಾಕು ಚಿತ್ತ ಸ್ವಸ್ಥಗಲ್ಲಿರುವೇನು. ಅಚ್ಯುತನ ಕರುಣೆಂಬ ನಿಚ್ಚಣಿಕೆಯನ್ನು ಮಾಡಿ ಹತ್ತು ಹರಿದಾಸರವರಂತೆ ಅವರಂತೆ ಜೀರಿಗೆ ಅಷ್ಟು ದಯ ನೀಡು ಎನ್ನಲ್ಲಿ. ಹೊತ್ತು ಹೋಗುತ್ತಲಿದೆ ಮೃತ್ಯು ಹೋಗುತ್ತಲಿದೆ ವ್ಯರ್ಥವಾಗುವುದೋ ಈ ಜನ್ಮ ಈ ಜನ್ಮ ನಿನ್ನ ನಾಮ ಎತ್ತರವು ನಿನಗೆ ನಿಲುಕಾದು. ಸೂರಪುತ್ರನ ಸುತನೆ ಸೂರ್ಯಾಡು ಸಾರವಾಗುವುದೋ ನಿನ್ನ ಲೋಕ ನಿನ್ನ ಲೋಕ ಸಾಮ್ರಾಜ್ಯ ದಾರಿನ್ನು ಬಯಸದಿರುವೋರು. ವಸುದೇವ ಸುತ ಭಕ್ತರ ಶವಲ್ಲ ನಿನ್ನ ಮುತ್ತನೆಸರು ಮಾತ್ರಕ್ಕೂ ಎನ್ನಲ್ಲಿ ಎನ್ನಲ್ಲಿ ಮಾಡದಿರು ಹಸುಗೂಸಿನಂತೆ ನೋಡೆನ್ನ. ಶಂಬರಾರಿಯ ಜನಕ ನಂಬಿದ್ದೆ ನಾ ನಿನ್ನ ಡೊಂಬತನ ಸುತನ ಭರದಿಂದ ಭರದಿಂದ ತೂಗುವನು ಕೊಂಬಿಣಿಗೆ ಬೀಳೋ ತೆರನಂತೆ. ಕುತ್ತಿಗೆ ಕೊಯ್ದೊಲಗು ಹೊಟ್ಟೆಯೊಳಗಾಕಿ ನೆತ್ತರವು ನೆರೆದಿದ್ದ ಜನರಿಗೆ ಜನರಿಗೆ ತೋರುವನು ಅತ್ಯಂತ ಕರುಣಾವಗಿಲ್ಲೆ. ಮಾಯ ವಿದ್ಯವ ಮಾಡಿ ತೋರುವನು ಉದರಕ್ಕೆ ನೀನೆಲ್ಲ ಸ್ವಾಮಿ ಅವನಂತೆ ಅವನಂತೆ ಅಲ್ಲೆನ್ನ ಕಾಯುವ ಅಭಿಮಾನ ನಿನದಲ್ಲೇ. ಹುಟ್ಟಿ ಹುಟ್ಟಿಸಿ ತಾಯಿ ಹೊಟ್ಟೆಯೊಳಗಾಕೆನ್ನ ಕಷ್ಟಪಡಿಸುವರೇ ಕರುಣಾಳು ಕರುಣಾಳು ನಿನಗೆ ಪುರುಷಾರ್ಥವೇನ್ ಹೇಳು ಇದರಿಂದ. ತಂದೆ ತಾಯಿ ಬಂಧು ಬಳಗ ಬಾಂಧವರೆಲ್ಲ ಹಿಂದೆಷ್ಟು ಮುಂದೆ ಎಣಕಿಲ್ಲ ಎಣಕಿಲ್ಲದವರು ನನ್ನವರೆಂದು ತಿಳಿದು ಫಲವಿಲ್ಲ. ಜೀವ ಜೀವಕ್ಕೆ ಭೇದ ಜೀವ ಜಡಕ್ಕೂ ಭೇದ ಜಡ ಜಡಕ್ಕೆ ಭೇದ ನಿನಗಿನ್ನು ನಿನಗೆ ಬೇಕಾದರೆನ್ನೊಳು ಭೇದ ಬುದ್ಧಿ ಬ್ಯಾಡಿನ್ನು. ಅನ್ನಮಯ ಪ್ರಾಣಮಯ ಆನಂದಮಯ ನೀನೆ ನಾನೆಂದ ಮಾತು ನಿಜವೆಂದು ನಿಜವೆಂದು ತಿಳಿದು ಜ್ಞಾನಾನಂದ ಕೊಟ್ಟು ಸಲಹಯ್ಯ.
80 ಕೋಟಿ
4 ಲಕ್ಷ ಜೀವಿಗಳು ನಿಮ್ಹಾಗೆ ನಿನಗೆ ದೊರಕೀತೋ ದೊರಕಿತೋ ಸ್ಥಾವರ ಜಂಗಮದಲ್ಲಿ ಹಾಗೆ ಇರುವಿಯೋ. ಜನನ ಮರಣವು ಶುಕ್ಲ ಶೋನಿ ಸಂಬಂಧ ಜರ ಜನ್ಮ ಕರ್ಮಗಳು ನಿನಗುಂಟೆ ನಿನಗಿಲ್ಲ ಸಂಸಾರ ಭವಳಿ ನಿನಗುಂಟೆ ಭವದೂರ. ವಿಷದಾಲು ಕುಡಿದು ನೀ ವಿಷದ ಮಡುವನು ಕಲಿಕಿ ವಿಷದನುಜ ಕೂಡ ವಿನಯಾದಿ ವಿನಯ ಸಂಭ್ರಮದಿಂದ ವಿಷಮಂಚದಲ್ಲೇ ಮಲಗುವೆ. ಸತ್ಯ ಸಂಕಲ್ಪನೆ ಸತ್ಯ ಪ್ರತಿಜ್ಞನೆ ಸತ್ಯಭಾಮಿಯರ ಅರಸಾನೆ ಅರಸು ನಿನ್ನಲ್ಲಿ ಜ್ಞಾನ ಸತ್ಯವಾಗೆನಗೆ ಕೊಡುಕಂಡ. ನಾರಾಯಣನೆಂಬ 4 ಅಕ್ಷರಗಳು ನಾಲಿಗೆಲೆನಗೆ ಬರೆದಾರೆ ಬರೆದರೋದಿ ಕೊಂಬೆ ಬಾರು ಬಾಯಲ್ಲಿ ಭಗವಂತ. ಹರದಾರಿ ನಡೆಯುವುದಕ್ಕೆ ಎನಗೆ ಸಾಮರ್ಥ್ಯಿಲ್ಲ ಹರಿದಾರಿ ಹೇಗೆ ಹಿಡಿಯಲಿ ಹಿಡಿಯಲಿ ನೀ ಮುಂದೆ ನಡೆಯನ್ನ ಸಂಘ ಬಿಡದಂತೆ. ಕಾಲಿದ್ದು ನಿನ್ನ ಯಾತ್ರೆ ಕರವಿದ್ದು ನಿನ್ನ ಸೇವೆ ಬಾಯಿದ್ದು ನಿನ್ನ ಭಜನೆಯ ಭಜನೆ ಮಾಡದಲಿದ್ದರೆ ಹಾಳು ಬಾವಿಗೆ ಸರಿಯಲ್ಲೇ. ಕಣ್ಣು ಕಿವಿಯು ನಾಲಿಗಿನ್ನಿದ್ದರೇನು ಫಲ ನಿನ್ನ ಮಹಿಮೆಗಳ ತಿಳಿಯಾದೆ ತಿಳಿದು ನೋಡದಲಿದ್ದು ಮಣ್ಣು ಗೊಂಬೆಂತೆ ನಾನಲ್ಲೇ. ಮಣ್ಣು ಗೊಂಬೆ ಆದರೂ ಪುಣ್ಯ ಪಾಪಗಳಿಲ್ಲ ಎನ್ನ ಯಮದೂತಾರೆಳೆವೋರು ಎಳೆವೋರು ನಿನ್ನೆರಡು ಕಣ್ಣಿಂದ ನೋಡು ಕಮಲಾಕ್ಷ
ಕಂಗಳಿಂದಲಿ ನೋಡು ಕರ್ಣದಲ್ಲಿ ಮಾತಾಡು ಲಿಂಗವನೆ ಒಡೆದು ಸೂರ್ಯಾಡು ಸೂರ್ಯಾಡು ನಿನ್ನವರ ಸಂಗವನೆ ಕೊಟ್ಟು ಸುಖ ನೀಡು.
ಭಾಗೀರಥಿ ಜನಕ ಭಯ ನಿವಾರಣ ನಿನ್ನ ಭಾಗ್ಯಕ್ಕೆ ಬಂದು ನಾ ಬಿದ್ದೆ ನಾ ಬಿದ್ದೆ ನಿನ್ನ ಚಿತ್ತಕ್ಕಾಗೆ ಬಂದಂತೆ ಮಾಡಿನ್ನು. ಪಾಲಲೋಚನ ಪ್ರಿಯನೆ ಪಾಲಾಬ್ಧಿಶಯನ ನಿನ್ನ ಪಾಲಿಗೆ ಬಂದು ಪೊರೆಯೆಂದು ಪೊರೆಯೆಂದು ನಿನ್ನ ಕಮಲ ಕಾಲಿಗೆ ಪಾಲ ಇಡುವೇನು. ಸ್ವರ್ಗ ಬೇಡುವುದಿಲ್ಲ ಅನುಗ್ರಹದಾಪೇಕ್ಷೆ ಉಂಟು ಸುಜ್ಞಾನಿಗಳೊಡೆಯ ಸುರವಂದ ಸುರವಂದೆಯನ ಶಿರವ ಬಗ್ಗಿಸುವ ನಿನ್ನ ಚರಣಕ್ಕೆ. ಭೂರಮಣ ನಿನ್ನ ಭೂದೇವಿ ಕದ್ದೊಯ್ದ ಬಂಗಾರ ಲೋಚನ ಮಡುಹೀದಿ ಮಡುಹಿನಿ ಅವನಲ್ಲಿ ಮಾಡಿದಿನ್ಯಾಗೆ ಕರುಣಾವ ಶ್ರೀರಮಣ ನಿನ್ನ ಸೀತೆಯ ಕದ್ದ ಚೋರನ್ನ ಮೂರು ಮ್ಯಾಲೇಲು ಶಿರವಾನು ಶಿರವ ಚೆಂಡಾಡಿ ಭೂಮಂಡಲದ
ಗೇಳೆವನಲ್ಲಿ. ದುರ್ಗೆ
ರಮಣ ನಿನ್ನ ರುಕ್ಮಿಣಿಗೆ ಗಂಡನೆಂದಿಗ್ಗಿಲೆ ಕುಳಿತ ಶಿಶುಪಾಲ ಶಿಶುಪಾಲನ ಅಹಂಕಾರ ಮರ್ದಿಸಿದೆ ಒಂದು ಕ್ಷಣದಾಗೆ. ಮೂರು ಜನ್ಮದಿ ನಿನ್ನ ಮುದ್ದು ಸತಿಯಳ ದ್ರೋಹ ಮಾಡಿದ್ದ ಮೂಢ ಅಸುರರ ಅಸುರರನ್ನೇ ಕರೆದು ಮಹದ್ವಾರದಲ್ಲಿ ಹಾಗೆ ನಿಲ್ಲಿಸಿದೆ. ಕನಕ ಕಶ್ಯಪ ಕುಂಭಕರ್ಣದಂತ ವಕ್ರ ಎಣಕಿಲ್ಲದಂತ ಅಪರಾಧ ಅಪರಾಧ ಅವರಲ್ಲಿ ಎಣಿಸಲೆ ತಪ್ಪ ಕ್ಷಮಿಸಿದೆ. ಗೋಪಸುತನಾಗಿ ಸಾಂದೀಪನೊಲ್ಲಿಗೆ ಸಂತಾಪವನ್ನು ಕಳೆದು ಸುತರನು ಸುತರ ತಂದಿಟ್ಟ ನಿನ್ ವ್ಯಾಪಾರ ಮಹಿಮೆಗೆಣೆಯಿಲ್ಲ. ಮಡೆದೋದ ಮಕ್ಕಳನ್ನೇ ಕೊಡುವೆನೆಂದ ಪಾರ್ಥರೊಡಗೂಡಿ ನಿನ್ನ ಪುರದಿಂದ ಪುರದಿಂದ ತಂದು ದ್ವಿಜಗ ಸಡಗರದಿ ಕೊಟ್ಟು ಸುತರಾನು. ಆರು ಮಂದಿ ಸುತರ ತೋರಿ ದೇವಕಿಗೆ ನೀನುಂಡ ಮಲಿಯ ಉಣಿಸಿದಿ. ಉಣಿಸಿ ಅವರಿಗೆ ಮುಕ್ತಿ ಆನಂದ ಕೊಟ್ಟು ಕಳಿಸಿದಿ. ಗೋಕುಲದೊಳಗುಟ್ಟಿ ಆಕಳಿಂಡನು ಕಾಯ್ದು ಗೋಪಾಲರೊಡನೆ ಕೊಳಲೂದಿ ಕೊಳಲೂದಿ ಮೋಹಿಸುತ್ತ ಬೆಣ್ಣೆ ಮೊಸರ ಕಳ್ಳನೆಂದು ಹೆಸರಾದೆ. ಬಂಡಿ ಚೂರ್ಣವ ಮಾಡಿ ಪುಂಡ ಶಕಟನ ಕೊಂದು ಹಿಂಡು ದೈತ್ಯರ ಶಿರವಾನು ಶಿರವ ಚೆಂಡಾಡಿ ಭೂಮಂಡಲದ ಭಾರ ನುಳಿಹಿದೆ. ಬೆಟ್ಟದನ್ನವನ್ನುಂಡು ಬಟ್ಟೆಲೇಗಿರಿದೆತ್ತಿ ಶಕ್ರನ ಮದವ ಮುರಿದಿಯೋ ಮುರಿದು ಋಷಿ ಪತ್ನಿಯರು ಕೊಟ್ಟನ್ನ ಉಂಡು ಒಲಿತೀಯೋ. ಬಾಲಿ ಏರಿಟ್ಟಂತ ಸೀರೆ ಕುಪ್ಪಸ ಕದ್ದು ಲೀಲೆಯಿಂದ ನೀನು ಮರನೇರಿ ಮರನೇರಿ ಅವರ ಮಾನವ ಕಾಯ್ದು ಕೊಟ್ಟು ಉಡುಗೋರಿ. ಕಂಜಾಕ್ಷಿ ಮನೆಯಲ್ಲಿ ಕೊಳಲೂದಿ ಮೋಹಿಸುತ್ತ ಸಂಜೆಯಲ್ಲಿ ಬಂದ ಸತಿಯರ ಸತಿಯರನ್ನೇ ನೋಡುತ್ತಲೇ ಅಂಜೋಡಿ ಹೋದ್ಯೋ ಅಸುರಾರಿ. ವ್ಯತ್ಯಾಸದಿಂದ ಇಟ್ಟು ಶೃಂಗಾರವಾಗಿ ಚಿತ್ತ ಚಂಚಲವಾಗಿ ಅವರೆಲ್ಲ ಅವರು ಬರುತ್ತರೆ ನೋಡಿ ಬಿಟ್ಟೋಡಿ ಹೋದ ಬಗೆಯೇನು. ಅಡಿವಿಡಿವಿ ತಿರುಗುತ್ತಲೆ ಗಿಡಗೆ ಕೇಳುತ್ತಲೆ ನಡೆದು ಬಾಯಾರಿ ಬಳಲೂತ ಬಳಲುತ್ತಲಿ ಬಂದವರ ದೃಢ ಭಕ್ತಿ ನೋಡಿ ಒಲುತೀಯೋ. ಅಕ್ಕರದಿ ಅವರ ನಿನ್ನ ತೆಕ್ಕೆಯೋಳು ಬಿಗಿದಪ್ಪೆ ಜಲಕ್ರೀಡಿ ನಾಡಿ ಜಲಜಾಕ್ಷ ಜಲಜಾಕ್ಷ ನೀನು ರಾಸಕ್ರೀಡಿ ನಾಡಿ ಸುಖ ನೀಡಿ. ಇಬ್ಬರಿಬ್ಬರ ನಡುವೆ ಒಬ್ಬ ಕೃಷ್ಣನು ಆಗಿ ನಿರ್ಭಯದಿ ಕುಣಿದೋ ನೀಲಾಂಗ ನೀಲಾಂಗ ನಿನ್ನ ನೋಡಿ ಕಣ್ಣಬ್ಬವಾಯಿತು ಸುರರಿಗೆ. ಗಂಧ ಪರಿಮಳವು ಕೇಸರಿ ಕುಂಕುಮರಿಶಿಣವು ಕುಂದಕೇತಕಿಯು ಕಮಲಾವು ಕಮಲ ಮಲ್ಲಿಗೆ ತೆಪ್ಪದಿಂದಲೇ ತೇಲು ತಿರಲಾಗೆ. ಅಮರಾದಿ ಸುರರು ನಿನ್ನಾಟ ನೋಡನ ಕವೇರಿ ದುಂದುಬಿ ಬಡಿಸೂತ ಬಡಿಸಿ ಮಂದಾರ ಮಲ್ಲಿಗೆ ಕುಸುಮವೃಷ್ಟಿ ಕರೆದರು. ಗೋಪರಲ್ಲಿ ದ್ವಿರಹ ತಾಪವನ್ನು ಬಿಡಿಸಿ ನಿನ್ನ ಪುರಕ್ಕವರ ಕರೆದೊಯ್ದೆ ಕರೆದೊಯ್ದೆ ಕೃಷ್ಣ ನಿನ್ ವ್ಯಾಪಾರ ನನಗೆ ತಿಳಿಯದು ಸಾಧ್ಯವಲ್ಲವ ಬಹಳ ಸಾಧ್ಯ ನಿನ್ನುಪದೇಶ ಉದ್ದವಗೆ ಹೇಗೆ ದೊರಕೀತೋ ದೊರಕಿತೋ ಆತನಲ್ಲಿದ್ದಂತ ಪುಣ್ಯ ಫಲವೆಷ್ಟೋ. ಐಶಾಯಿ ನಿನ್ನ ಅಂತಃಕರಣ ಪ್ರೇಮಗಳು ಸಕಲರಲ್ಲಿದ್ದು ಸಮನಾಗಿ ಸಮನಾಗಿರಲು ವೈಷಮ್ಯ ನೈರ್ಗಣ್ಯ ನಿನಗುಂಟೆ. ತಮ್ಮ ತಮ್ಮ ಯೋಗ್ಯತೆ ಮೀರದಲೆ ತಾಮಸರು ತಮಸಿಗೋಗುವರು ಈ ನಿತ್ಯ ಸಂಸಾರಿ ಉಣಿಸುವೆ ಮಿಶ್ರ ಫಲವಾನು. ಸತ್ಯಾದಿ ಜೀವರನ್ನು ಹಸ್ತವಿಡದು ನಿನ್ನ ಹತ್ತಿಸುವೆ ನಿನ್ನ ಸೋಪಾನ ಸೋಪಾನವೇರಿಸಿ ಮುಕ್ತಿ ಮಂಟಪಕ್ಕೆ ಕರೆದೊಯ್ದೆ. ಪಕ್ಷಪಾತಗಳಿಲ್ಲ ಪಕ್ಷೇಂದ್ರ ವಾಹನ ನಿನ್ನ ಏಳು ಜಗವನು ಜಗವ ರಕ್ಷಿಸುವಂತ ಸಾಕ್ಷಾತ್ ವಿಷ್ಣು ಸಲಹೆನ್ನ. ಸನಕಾದಿ ವಂದನಿನ ಮನಕ್ಕೆ ಬಂದದು ಮಾಡು ದಿನಕರ ಕೋಟಿ ಪ್ರಕಾಶ ಪ್ರಕಾಶ ಎನ್ನ ಕತ್ತಲ ಜ್ಞಾನಾಂಧಕಾರ ಬಿಡಿಸಿನ್ನು.
ಎಷ್ಟೆಷ್ಟು ನಿನಗೆ
ಬಾಯ್ ಬಿಟ್ಟೇಳಿ ಕೊಂಬೆ ಒಂದಿಷ್ಟು ಬೇಸರದೆ ಕೇಳಿನ್ನು. ಕೇಳುತ್ತಲೇ ನಾ ಬೇಡಿದಿಷ್ಟ ಫಲ ನೀಡಿದಿಂದಿರ ಕಾಂತ. ನಾವು ನವಿದ ಭಕ್ತಿಯಿಂದ ನಿನ್ನ ನಾಮದಾವಾಗ ಬಿಡದೆ ಸ್ತುತಿಸೂತ ಸ್ತುತಿಸಿ ಕೊಂಡಾಡುತ್ತಿರ ದೇವಕಿ ಸುತ ತಾನೊಲಿವೋನು. ಭಕ್ತರೋದ್ಧಾರನೆಂಬಂತ ದಾರವ ಮಾಡಿ ಮುಕ್ತಿದಾಯಕನ ಗುಣಗಳ ಗುಣಮಣಿಸಿ ಪೋಣಿಸಿ ಲಕ್ಷ್ಮೆಂಬ ಪದಕ ನಡುವಿಟ್ಟು
ಸ್ತುತಿಮಣಿ ಮಾಲಿಕೆ ಹಾಕಿಸಿ ಪತಿಯು ಭೀಮೇಶ ತಾವಲಿದು ಕಾಮಿತ ಫಲವ ಕೊಡುವನು
ಕೊಟ್ಟಿ ಕರಳಿಗೆ ಕೃಷ್ಣನು ಕೃಷ್ಣ ಕರುಣಾದಿ. ಶ್ರೀ ಕೃಷ್ಣಾರ್ಪಣಮಸ್ತು. ದೊಡ್ಡದದ ಎಷ್ಟು ಇರ್ತಾವ? 15 ನಿಮಿಷ.